ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಯಾಕಪ್ಪ ಕಿಚನಲ್ಲಿ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಎಲ್ರಿಗೂ ನನ್ನ ಕಿಚನ್ನು ಕೆಲವೊಬ್ಬರಿಗೆ ಲೈವ್ ಮಾಡಬೇಕಾದ್ರೆ ಆಗಿರ್ಬೋದು, ವಿಡಿಯೋ ಮಾಡಿರ್ಬೇಕಾದ್ರೂ ಆಗಿರ್ಬೋದು, ಕಿಚನ್ ತುಂಬ ಇಷ್ಟ ಆಗಿದೆ. ಸೊ ಹಾಗಾಗಿ ಕಿಚನಲ್ಲೇ ಇವತ್ತು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಓಕೆ, ಇವತ್ತಿನ ಕಂಟೆಂಟ್ ಏನಪ್ಪ ಅಂತ ಹೇಳಿದರೆ, ನೀವು ತಮ್ಮೇಲಲ್ಲೇ ನೋಡಿರಬಹುದು, ಫೋರ್ ತೌಸಂಡ್ ವಾಚ್ ಅವರು ಮಾಡ್ಕೊಂಡು ತುಂಬ ಕಷ್ಟ ಅಂತ ಅಂತಿದ್ದೀರಾ ಕೆಲವೊಬ್ಬರು. ಸೊ ಆ ವಿಚಾರ ಬಗ್ಗೆನೇ ಮಾತಾಡೋಣ. ಕೆಲವೊಂದು ಟಿಪ್ಸ್ ಅಂದರೆ ನನಗೆ ತಿಳಿದ ಮಟ್ಟಿಗೆ ನಾನು ಟಿಪ್ಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತ ಹೇಳಿದರೆ, ಇವಾಗ ನಾವು ಯೂಟ್ಯೂಬ್ ಚಾನಲ್ ಏನೋ ಓಪನ್ ಮಾಡ್ಕೊಂಡ್ಬಿಡ್ತೀವಿ, Subscriberಗೂ ಅಷ್ಟೇ ಕಷ್ಟ ಅಂತ ಅನ್ಕೋತೀವಿ, ವಾಚ್ ಅವರ್ಗೂ ಅಷ್ಟೇ ಕಷ್ಟ ಅಂತ ಅನ್ಕೋತೀವಿ. ಸೊ ನಾವು ಕೆಲವೊಂದು ಟಿಪ್ಸ್ನ ತಿಳ್ಕೊಳೋದ್ರಿಂದ ತುಂಬಾ ಈಸಿ ಅನಿಸುತ್ತೆ. ಫೋರ್ ತೌಸಂಡ್ ವಾಚ್ ಅವರ್ ಏನು ಕಷ್ಟ ಆಗಲ್ಲ. ಇನ್ನು ಕೆಲವೊಂದು ಏನಪ್ಪ ಅಂತ ಹೇಳಿದರೆ, ಕೆಲವೊಂದು ಹ್ಯಾಬಿಟ್ಸ್ನ ನಾವು ಬಿಡಬೇಕಾಗುತ್ತೆ. ಆದ್ರೆ ಆ ಕೆಲವೊಂದು ಹ್ಯಾಬಿಟ್ಸ್ ಬಿಟ್ಟರೆ ಮಾತ್ರ ನಾವು ಯೂಟ್ಯೂಬಲ್ಲಿ ಫೋರ್ ತೌಸಂಡ್ ವಾಚ್ ಅವರ್ ಆಗಿರ್ಬೋದು, ಏನೋ ಒಂದು ಅಚೀವ್ಮೆಂಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಏನಪ್ಪ ಅಂತ ಹೇಳಿದರೆ, ಮೊದಲು ನಮ್ಮ ಬ್ಯಾಡ್ ಹ್ಯಾಬಿಟ್ಸ್ ಬಿಟ್ಟು ಬಿಡೋಕೆ ಹೇಳ್ತೀನಿ. ಕೆಲವೊಬ್ಬರು ಏನು ಮಾಡ್ತಿದ್ದೀರಾ ಅಂತ ಹೇಳಿದರೆ, ತಪ್ಪು ಮೇಯ್ನಾಗಿ ನೀವು ಮಾಡ್ತಾ ಇರೋ ತಪ್ಪನ್ನೇ ಫಸ್ಟ್ ಹೇಳ್ತೀನಿ. ಅದಾದಮೇಲೆ ನೆಕ್ಸ್ಟ್ ವೀಡಿಯೋ ಪೂರ್ತಿಯಾಗಿ ನೋಡಿ ಗೊತ್ತಾಗುತ್ತೆ. ಅದಾದಮೇಲೆ ಟಿಪ್ಸ್ ಕೂಡ ಹೇಳ್ತೀನಿ. ಫೋರ್ ತೌಸಂಡ್ ವಾಚ್ ಅವರ್ ಆಗಲಿ, ನಮ್ಮ ವಿಡಿಯೋ ಹೇಗೆ ವೈರಲ್ ಆಗೋದ್ರಿಂದ ಇರ್ಬೋದು, ಯಾವ ರೀತಿ ನಾವು ವಿಡಿಯೋನ ಚೆನ್ನಾಗಿ ಒಂದು ವೇದಲ್ಲಿ ತಗೊಂಡು ಹೋಗಬೇಕು ಅಂತ ನೆಕ್ಸ್ಟ್ ಹೇಳ್ತೀನಿ. ಫಸ್ಟು ನಾವು ಮೈನಸ್ ಪಾಯಿಂಟೇ ಹೇಳ್ತೀನಿ. ಯಾಕಂತ ಹೇಳಿದರೆ, ನಾವೇನು ಮಾಡ್ತೀವಪ್ಪ ಅಂತ ಹೇಳಿದರೆ, ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ಮೇಲೆ ಸ್ಟಾರ್ಟಿಂಗ್ ಏನೂ ಗೊತ್ತಿರಲ್ಲ, ವೀಡಿಯೋ ಹಾಕೋಂತ ಹೋಗ್ತೀವಿ, ಮಾಡ್ತೀವಿ. ಸ್ವಲ್ಪ ದಿನ ಆದಮೇಲೆ ಸ್ವಲ್ಪ ಸ್ವಲ್ಪ ಟಿಪ್ಸ್ ಗೊತ್ತಾಗುತ್ತೆ. ಮೇಯ್ನಾಗಿ ಲೈವ್ದೇ ತೊಗೊಂಡ್ಬಿಡ್ತೀನಿ. ಲೈವಲ್ಲಿ ನಾವೆಲ್ಲ ಏನು ಮಾಡ್ತಿದ್ದೀವಿ ಅಂತ ಹೇಳಿದರೆ, ಸೊ ಆ್ಯಕ್ಚುಲಿ ಕೆಲವೊಬ್ಬರು ನನಗೆ ತುಂಬಾ ಬೇಜಾರಾಗಿದೆ. ಯಾಕಂದರೆ ಇವಾಗ ನೀವು ನಾವೇನು ಮಾಡ್ತಿದ್ದೀವಿ ಅಂದರೆ, ನಾನು ಮಾಡಿಲ್ಲ ಈ ತಪ್ಪನ್ನ, ನಾನು ಯಾರಿಗೂ ಕೇಳೋಕ್ಕೆ ಹೋಗಿಲ್ಲ. ಆ್ಯಕ್ಚುಲಿ ಆ ಮಾತು ಕೇಳಿದಾಗ ಕೆಲವೊಬ್ರಿಗೆ ಹರ್ಟ್ ಆಗಿದೆ, ಆಗ ಕೇಳ್ತಾಯಿದ್ದೀನಿ. ಸೊ ಏನು ಮಾಡ್ತೀರಾ ಅಂತ ಹೇಳಿದರೆ, ನೀವು ಬೇರೆ ಲೈವಿಗೆ ಹೋದಾಗ ಸಪೋರ್ಟಿಗೆ ಹೋಗಿರ್ಬೋದು, ಇನ್ನೇನಕ್ಕೆ ಹೋಗಿರ್ಬೋದು, ಇಲ್ಲ ಮೇಯ್ನ್ ಉದ್ದೇಶ ಅದೇ ವಿಚಾರ ಕೇಳೋಕೆ ಹೋಗಿ, ಮೊದಲು ನೀವು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಬಿಡಿ, ಬೇರೆಯವ್ರ ಚಾನಲ್ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಡಿ, ಬೇರೆಯವ್ರ ವೀಡಿಯೋ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಡಿ. ಮೇಯ್ನಾಗಿ ಬೇರೆಯವರ ವಾಚ್ ಅವರ್ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಡಿ. ಅವ್ರು ಲೈವ್ ಮಾಡ್ತಾಯಿದ್ದಾರಾ, ಹೋಗ್ತೀರಾ, ಸಪೋರ್ಟ್ ಮಾಡಬೇಕಾ, ನಿಮ್ಮ ಕೈಲಿ ಆದರೆ ಬರಬೇಕು. ಅದೆಂತ ನಿಮ್ಮದು ವಾಚ್ ಅವರ್ ಆತ, ವಾಚ್ ಅವರ್ ಆತ, ನಿಮ್ಮ ವೀಡಿಯೋಕ್ಕೆ ವ್ಯೂಸ್ ಬರ್ತಾ ಇದೆಯಾ, ನೀವು ಅದೆಲ್ಲಿ ತೊಗೊಂಡ್ರಿ, ಇದೆಲ್ಲ ಕೆಲವೊಂದು ಇನ್ಫಾರ್ಮೇಷನ್ ಕೇಳೋದಿರುತ್ತೆ ಕೇಳಿ. ಕೆಲವೊಂದನ್ನು ಅದು ಲೈವಲ್ಲೆಲ್ಲ ಕೇಳೋ ಅಂಥ ವಿಚಾರ ಅಲ್ಲ. ನೀವು ಜಾಸ್ತಿ ಕಾನ್ಸಂಟ್ರೇಷನ್ ಮಾಡೋದು, ನೀವು ಹೋದಾಗ ಅಟ್ಲೀಸ್ಟ್ ನಿಮಗೆ ಏನಾದರೂ ಗೊತ್ತಾಗಿಲ್ಲ ಅಂದರೆ ಈ ವಿಡಿಯೋ ಹೇಗೆ ಮಾಡಬೇಕು, ಈ ಈ ವಿಡಿಯೋ ಯಾವ ಟೈಮಲ್ಲಿ ಹಾಕಬೇಕು, ಈ ರೀತಿ ಮ್ಯೂಸಿಕ್ ಹೇಗೆ ತೊಗೋಬೇಕು, ಈ ರೀತಿ ಹೇಗೆ ವೀಡಿಯೋ ಮಾಡಬೇಕು, ಕೆಲವೊಂದು ಟಿಪ್ಸ್ಗಳ್ನ ಕೇಳಿ. ಅದು ಬಿಟ್ಟು ನೀವು ಡಬ್ಲ್ಯೂ ಎಚ್ ಎಷ್ಟಾಗಿದೆ, ಅದೆಷ್ಟಾಗಿದೆ, ನಿಮ್ಮದು ವಾಚ್ ಅವರ್ ಆಯಿತಾ, ನಿಮ್ಮದು ವ್ಯೂಸ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ನಿಮ್ಮ ಮೋನ ಆಯಿತಾ, ಮೋನೋ ಹತ್ರ ಇದ್ದೀರಾ, ಈ ಥರ ಸಿಲ್ಲಿ ಕ್ವಶನ್ನ ಕೇಳೋದು ಬಿಡಿ. ಮತ್ತು ಬೇರೆಯವರ ಚಾನಲ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಕಡಿಮೆ ಮಾಡಿ. ನಿಮ್ಮ ಚಾನಲ್ನ ಅದನ್ನೇ ಕೇಳೋಕೆ ಹೋಗ್ತೀರ ನೀವು, ಅಲ್ಲಿ ಸಪೋರ್ಟಿಗೆ ಹೋಗಿರಲ್ಲ. ಕೆಲವೊಬ್ಬರು ತುಂಬ ಅನುಭವ ಆಗಿದೆ ನನಗೆ, ಹಾಗಾಗಿ ಇದನ್ನೇ ಮೇಯ್ನಾಗಿ ತೊಗೊತಾ ಇದ್ದೀನಿ. ಕೆಲವೊಬ್ಬರು ನಾನು ಲೈವ್ ಮಾಡ್ಬೇಕಾದ್ರೆ ಬಂದು ಅವ್ರಿಗೆ ಬೇರೆ ಯಾವುದೂ ಚಿಂತೆನೇ ಇರಲಿಲ್ಲ. ನಿಮ್ಮ ಡಬ್ಲ್ಯೂ ಎಚ್ ಆಯಿತಾ, ನಿಮ್ಮದು ಮೋನೋಗೆ ಹತ್ರ ಇದೀನಾ, ನಿಯರ್ ಇದೀನಾ, ಈ ಥರ ಸಿಲ್ಲಿ ಕ್ವಶನ್ ಕೇಳೋದು ಹೋಗೋದು. ಇದನ್ನು ಬೇರೆಯವ್ರ ಬಗ್ಗೆ ಥಿಂಕ್ ಮಾಡಿದಷ್ಟು ನಮ್ಮ ಮೈಂಡಲ್ಲಿ ಅನಾವಶ್ಯಕವಾಗಿ ಅವ್ರ ಬಗ್ಗೆ ಯೋಚನೆ ಸ್ಟಾರ್ಟ್ ಆಕೋ ಹೊರತು ನಮ್ಮ ವಿಡಿಯೋ ಬಗ್ಗೆ ಕಾನ್ಸಂಟ್ರೇಷನ್ ಬರಲ್ಲ. ಸೊ ಹಾಗಾಗಿ ಬೇರೆಯವ್ರ ತೊಗೊಳ್ಳಿ, ಕಂಟೆಂಟ್ ತೊಗೊಳ್ಳಿ, ಬೇಡ ಅಂತಲ್ಲ. ಅವ್ರ ಚಾನಲ್ ಅವ್ರಿಗೆ, ಬೇರೆಯವ್ರ ಕಣ್ ಬೇರೆಯವ್ರು ಲೈವ್ ಹೋಗ್ಬಿಟ್ಟು ಚಾನಲ್ ಸರ್ಚ್ ಮಾಡಿ ಅವ್ರು ಯಾವ ಥರ ವೀಡಿಯೋವನ್ನು ಮಾಡಿದ್ದಾರೆ ನೋಡಿ. ಲಾಗ್ಸ್ ಆಗಿರ್ಬೋದು, ಎಲ್ತ್ ಟಿಪ್ಸ್ ಆಗಿರ್ಬೋದು, ಡೈಲಿ ರೊಟೀನ್ ಏನೇ ಆಗಿರ್ಬೋದು ನೋಡ್ಕೊಳ್ಳಿ. ನಿಮಗೂ ಆ ಥರ ವೀಡಿಯೋ ಮಾಡೋಕ್ಕಾದರೆ ನಿಮ್ಮದೇ ಆದ ಶೈಲಿಲಿ, ನಿಮ್ಮದೇ ಆದ ಮಾತಿನ ಶೈಲಿಲಿ ವೀಡಿಯೋ ಮಾಡಿ. ಅದು ಬಿಟ್ಟು ಏನು ಮಾಡ್ತೀರಾ ಅಂತ ಹೇಳಿದರೆ ನೀವು ಅದ್ರ ಕಡೆ ಕಾನ್ಸಂಟ್ರೇಷನ್ ಮಾಡಲ್ಲ. ಅವ್ರದ್ದು ಎಷ್ಟು ವ್ಯೂಸ್ ಬಂತು, ಅವ್ರದ್ದು ಡಬ್ಲ್ಯೂ ಎಚ್ ಎಷ್ಟಾಯಿತು, ಅವ್ರ ಲೈವ್ ಆಗ ನಡೀತಾ ಇದೆ, ಅವ್ರ ಲೈವಿಗೆ ಇವ್ರು ಬರ್ತಿದ್ದಾರೆ, ಅವ್ರು ಬರ್ತಿದ್ದಾರೆ, ಅದನ್ನೆಲ್ಲ ಬಿಟ್ಬಿಡು. ನಿಮ್ಮ ಅದೇ ಟೈಮಲ್ಲಿ ನಿಮ್ಮ ಚಾನಲ್ ಬಗ್ಗೆ ಮೇಯ್ನಾಗಿ ಯೋಚನೆ ಮಾಡಿ ಅಂತ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಯಾವುದಪ್ಪ ಹೇಳ್ತೀನಿ, ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದೆ. ನಾವು ಮೊದಲನೇದಾಗಿ ಕೆಲವೊಂದು ಟಿಪ್ಸ್ ಹೇಳ್ಕೊತ ಹೋಗ್ತೀನಿ, ಸಾಧ್ಯವಾದರೆ ಬರ್ಕೊಳ್ಳಿ, ಇಲ್ಲಾಂದರೆ ವಿಡಿಯೋ ಇನ್ನೊಂದು ಸತಿ ನೋಡಿ. ಬಟ್ ನನಗೆ ತಿಳಿದ ಮಟ್ಟಿಗೆ ನಾನು ಸ್ಟಡಿ ಮಾಡಿದ ಪ್ರಕಾರ ನಮ್ಮ ವಿಡಿಯೋ ಕೆಲವೊಬ್ರದ್ದು ಏನು ಮಾಡ್ತೀರಾ, ವಿಡಿಯೋನು ಹಾಕ್ತೀರಾ, ತುಂಬ ಚೆನ್ನಾಗೇ ಇರುತ್ತೆ, ವಿಡಿಯೋ ಕ್ವಾಲಿಟಿ ಚೆನ್ನಾಗಿರುತ್ತೆ, ನೀವು ಹೇಳಿದ ಶೈಲಿ ಚೆನ್ನಾಗಿರುತ್ತೆ, ನೀವು ಹಾಕಿರೋ ಪ್ರತಿಯೊಂದು ಎಲ್ಲನೂ ಅಡುಗೆ ಕುಕ್ಕಿಂಗ್ ಆಗಿರ್ಬೋದು, ಪ್ರತಿಯೊಂದೂ ಸಹ ಚೆನ್ನಾಗೇ ತೋರಿಸಿರ್ತೀರ, ಬಟ್ ವ್ಯೂಸ್ ಕಮ್ಮಿ ಇರುತ್ತೆ. ಏನಪ್ಪ ಮೇಯ್ನಾಗಿ ಮಿಸ್ಟೇಕು ಕೆಲವೊಂದು ಏನು ಮಾಡ್ತೀರಾ ಅಂತ ಹೇಳಿದರೆ, ಮೊದಲು ನೀವು ವಿಡಿಯೋ ಮಾಡಿದಾಗ ಮೊದಲೇದಾಗಿ ಕೆಲವೊಂದನ್ನು ಹೇಳ್ತೀನಿ, ಅದು ಬರ್ಕೊಂತೋಗಿ. ತಮ್ಮೇಲ್, ನಾವು ಒಂದು ವಿಡಿಯೋನ ಹಾಕ್ತಾ ಇದ್ದೀವಿ ಯೂಟ್ಯೂಬಿಗೆ ಅಂದರೆ ತಮ್ಮೇಲು ತುಂಬ ಚೆನ್ನಾಗಿರಬೇಕು. ಆ್ಯಕ್ಚುಲಿ ಅದನ್ನು ನಾನು ಇನ್ನೂ ಕಲಿತಾ ಇದ್ದೀನಿ, ಕೆಲವೊಂದಕ್ಕೆ ಬಂದಿದೆ ಪರವಾಗಿಲ್ಲ, ಕೆಲವೊಂದಕ್ಕೆ ಇನ್ನೂ ತಮ್ಮೇಲೆ ಅಷ್ಟಾಗಿ ಇನ್ನೂ ಮನುಷ್ಯ ಹೇಗಪ್ಪ ಅಂದರೆ ಸಾಯೋವರೆಗೂ ತಿಳ್ಕೊಳೋದು ಇದ್ದೇ ಇರುತ್ತೆ, ಸಾಯೋವರೆಗೂ ಕಲಿಯೋದಿದ್ದೇ ಇರುತ್ತೆ. ಸೊ ಆದಷ್ಟು ಆದಷ್ಟು ನನಗೆ ತಿಳಿದಷ್ಟು ಮಟ್ಟಿಗೆ ಕಲಿತು ನಾನು ತಮ್ಮೇಲೆ ಇತ್ತೀಚೆಗೆ ಹಾಕ್ತಾಯಿದ್ದೀನಿ. ಸೊ ನೀವು ಕೂಡ ಆದಷ್ಟು ಯೂಟ್ಯೂಬಲ್ಲೇ ಸಿಗುತ್ತೆ ತಮ್ಮೇಲೆ ಹೇಗೆ ಅಟ್ರಾಕ್ಟಿವ್ ಆಗಿ ಮಾಡಬೇಕು ಅಂತೇಳಿ, ಆ ಥರ ತಮ್ಮೇಲೆ ಕಡೆ ಮೊದಲು ಕಾನ್ಸಂಟ್ರೇಷನ್ ಮಾಡಿ ತಮ್ಮೇಲೆ ಹೇಗೆ ಮಾಡಬೇಕು ಅಟ್ರಾಕ್ಟಿವ್ ಆಗಿ ತಮ್ಮೇಲೆ ಹಾಕಿ ಫಸ್ಟು, ಓಕೆನಾ. ನೆಕ್ಸ್ಟು ಟೈಟಲ್. ಟೈಟಲ್ ಈಗ ನೀವು ಒಂದು ಕುಕ್ಕಿಂಗ್ ಮಾಡಿದ್ದೀರಾ ಅಂತ ಹೇಳಿದರೆ, ಯಾವ ಅಡುಗೆ ಮಾಡಿದ್ದೀರಾ ಅಂತ ಹೇಳಿದರೆ ಅದಕ್ಕೆ ಒಂಥರ ಹೇಗಾಗಬೇಕು ಅಂದರೆ ಅದ್ರದ್ದು ನೇಮ್ ಕೇಳಿದ ತಕ್ಷಣ ನಮ್ಮ ಆಡಿಯನ್ಸಿಗೆ ಅದೇನೋ ಕ್ಯೂರಿಯಾಸಿಟಿ ಬರಬೇಕು, ಆ ಥರ ನೀವು ಟೈಟಲ್ ಹಾಕಬೇಕು. ಸೊ ಕೆಲವೊಂದು ಇವಾಗ ತುಂಬಾ ಆ್ಯಪ್ಸ್ ಇದ್ದಾವೆ, ಅದನ್ನೆಲ್ಲ ನೀವು ಸರ್ಚ್ ಮಾಡ್ಕೊಳ್ಳಿ. ನಾನು ಫಾರ್ ಎಕ್ಸಾಂಪಲ್ ನೆಕ್ಸ್ಟ್ ವೀಡಿಯೋದ ಹೇಳ್ತೀನಿ, ಯಾವ ಆ್ಯಪಿಂದ ಕೆಲವೊಂದು ನಮಗೆ ಟಿಪ್ಸ್ ಸಿಗ್ಬೋದು ಅಂತ ಹೇಳಿ ಹೇಳ್ತೀನಿ. ಸೊ ನೀವು ಟೈಟಲ್ ಕೂಡ ತುಂಬ ಅಟ್ರ್ಯಾಕ್ಟಿವ್ ಆಗಿ ಹಾಕಬೇಕು. ಆಮೇಲೆ ಕೆಲವೊಬ್ಬರು ಟೈಟಲ್ ಹಾಕಿರ್ತೀರಲ್ವ, ಚಿಕ್ಕ ಅಕ್ಷರ ಆಗಿರ್ಬೋದು, ಅದನ್ನು ಬೋಲ್ಡ್ ಮಾಡೋದಾಗಿರ್ಬೋದು, ಅದು ಸೈಜು, ಅದ್ರ ಕಲರು, ಅದ್ರ ಬ್ಯಾಕ್ಗ್ರೌಂಡು ಪ್ರತಿಯೊಂದು ಅಬ್ಸರ್ವ್ ಮಾಡಬೇಕು. ಒಳ್ಳೆ ಟೈಟಲ್ ಕೊಟ್ಟು ನೀವು ಟೈಟಲ್ನ ಚೆನ್ನಾಗಿ ಯೂಸ್ ಮಾಡಿ, ತಮ್ಮೇಲೆ ಯೂಸ್ ಮಾಡಿ, ಟೈಟಲ್ ಯೂಸ್ ಮಾಡಿ, ಹ್ಯಾಶ್ಟ್ಯಾಗ್ ಯೂಸ್ ಮಾಡಿ. ಮೂರನೇದಾಗಿ ಹ್ಯಾಶ್ಟ್ಯಾಗ್. ಹ್ಯಾಶ್ಟ್ಯಾಗ್ ಯೂಸ್ ಮಾಡೋದ್ರಿಂದ ಏನಪ್ಪ ಯೂಸ್ ಅಂತ ಹೇಳಿದರೆ, ಕೆಲವೊಬ್ಬರು ಹ್ಯಾಶ್ಟ್ಯಾಗು ಇದೆಲ್ಲ ಏನೂ ಯೂಸ್ ಮಾಡೇ ಇರಲ್ಲ, ಆದರೂ ಕೆಲವೊಂದು ವೈರಲ್ ಆಗುತ್ತೆ, ನಾವು ಎಷ್ಟೊಂದು ಯೂಸ್ ಮಾಡ್ತೀವಿ ಅಂತ ಹೇಳ್ಬೋದು. ಬಟ್ ನೀವೇನು ಮಾಡ್ತೀರಾ ಅಂದರೆ, ಆದರೂ ನೀವು ಪ್ರಯತ್ನ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಹ್ಯಾಶ್ಟ್ಯಾಗ್ ಇವತ್ತಲ್ಲ ನಾಳೆ ಅದರಿಂದ ವರ್ತ್ ಆಗೇ ಆಗುತ್ತೆ, ನಾಳೆ ಕ್ಲಿಕ್ ಆಗೇ ಆಗುತ್ತೆ ಅದು. ಹ್ಯಾಶ್ಟ್ಯಾಗು ನೀವು ಒಂದು ಕುಕ್ಕಿಂಗಿಗಾಗಿರ್ಬೋದು, motivational ಆಗಿರ್ಬೋದು, ಹೆಲ್ತ್ ಟಿಪ್ಸ್ ಆಗಿರ್ಬೋದು, ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಹೇರ್ ರೊಟೀನ್ ಆಗಿರ್ಬೋದು, ಯಾವ್ದು ಒಂದು ವೀಡಿಯೋ ಹಾಕ್ತಿರಲ್ವ ಅದರಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಹ್ಯಾಶ್ಟ್ಯಾಗ್ ಹಾಕಿ. ಹ್ಯಾಶ್ಟ್ಯಾಗ್ ಹಾಕೋದು ಅಂತ ಹೇಳಿದರೆ ನನಗೂ ಮೊದಲು ಗೊತ್ತಿರಲಿಲ್ಲ. ನನಗೆ ಮುಖ್ಯವಾಗಿ ಬೇಕಾದರೂ ಸ್ವಲ್ಪ ತಿದ್ದಿ, ನಮ್ಮ ಗುರುಗಳು ತಿದ್ದಿ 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 ಸರಿ ಮಾಡಿದರು. ಸರಿ ಮಾಡಿದರೆ ಇನ್ನೂ ಅದೇ ದಾರಿಲೇ ನಡೀತಾ ಇದ್ದೀನಿ. ಆ ವಿಡಿಯೋಕ್ಕೆ ಸಂಬಂಧಪಟ್ಟಿರೋಂತಹ ಹ್ಯಾಶ್ಟ್ಯಾಗುಗಳಾಕಿ. ಈಗ ಏನೋ ವಿಡಿಯೋ ಮಾಡಿರ್ತೀರ, family video, vlogs video, cooking ಮಾಡಿರ್ತೀರ, ಇನ್ಯಾವುದೋ ವಿಡಿಯೋ, ವೈರಲ್ ಸಾಂಗ್, ಈ ಥರ ಹ್ಯಾಶ್ಟ್ಯಾಗ್ ಎಲ್ಲ ಸಿಗುತ್ತೆ. ನೀವು ಹಂಗೆ ಪಟ್ಪಟ ಮಾಡಬೇಡಿ, ಅದನ್ನು ಹ್ಯಾಶ್ಟ್ಯಾಗು ಅದಕ್ಕೆ ಸಂಬಂಧಪಟ್ಟಂತಹ, ಈ ಕುಕ್ಕಿಂಗ್ ಮಾಡಿದ್ರೆ ಕುಕ್ಕಿಂಗ್, ಫುಡ್ ಲವರ್, ಈ ಥರ ಹ್ಯಾಶ್ಟ್ಯಾಗ್ ಯೂಸ್ ಮಾಡಿ. ಆಮೇಲೆ ತುಂಬಾ ಹ್ಯಾಶ್ಟ್ಯಾಗ್ ಯೂಸ್ ಮಾಡಬೇಡಿ, ಮೂರರಿಂದ ನಾಲ್ಕು ಲಿಮಿಟ್ಟು. ತುಂಬ ಹ್ಯಾಶ್ಟ್ಯಾಗ್ ಯೂಸ್ ಮಾಡಬೇಡಿ, ಮೂರಿಂದ ನಾಲ್ಕು ಹ್ಯಾಶ್ಟ್ಯಾಗು ಯೂಸ್ ಮಾಡಿ. ಮೇಯ್ನಾಗಿ ಡಿಸ್ಕ್ರಿಪ್ಷನ್, ಇನ್ನೊಂದು ಡಿಸ್ಕ್ರಿಪ್ಷನನ್ನು ಚೆನ್ನಾಗಿ ನಾವು ಹಾಕಬೇಕು. ಈಗ ಮೇಲೆ ಟೈಟಲ್ ಕೊಟ್ವಿ, ಎಲ್ಲ ಆಯಿತು, ಈ ಡಿಸ್ಕ್ರಿಪ್ಷನಲ್ಲಿ ನಾವು ಬರಿಬೇಕು. ಬರಿಬೇಕು ಅಂದರೆ ಸ್ವಲ್ಪ ಅದಕ್ಕೆ ಅಲ್ಲಿ ಅವಕಾಶ ಇದೆ ನಮಗೆ. ಕೆಲವೊಂದು ಟೈಮು ಕುಕ್ಕಿಂಗ್, ನಾನು ಎಕ್ಸಾಂಪಲ್ ಕುಕ್ಕಿಂಗೇ ಜಾಸ್ತಿ ತೊಗೊತಾ ಇದ್ದೀನಿ, ಯಾಕೆಂದರೆ ಹೇಳೋಕ್ಕೆ ಸುಲಭ ಆಗ್ಬೋದು, ನಿಮಗೂ ಅರ್ಥ ಆಗ್ಬೋದು ಅಂತ ಅಷ್ಟೇ. ಕುಕ್ಕಿಂಗ್ ತೊಗೊಂಡಾಗ ನೀವು ಏನು ಕುಕ್ ಮಾಡಿದ್ದೀರಿ ಅಂತ ಟೈಟಲ್ ಕೊಟ್ಟಿರ್ತೀರಲ್ವ, ಹ್ಯಾಶ್ಟ್ಯಾಗ್ ಹಾಕಿರ್ತೀರಲ್ವ, ಅಲ್ಲೂ ಹ್ಯಾಶ್ಟ್ಯಾಗು ಹಾಕಿ, ಟೈಟಲಲ್ಲೂ ಹ್ಯಾಶ್ಟ್ಯಾಗ್ ಹಾಕಿ, ನೆಕ್ಸ್ಟ್ ಲೈನಲ್ಲಿ ನೀವು ಕುಕ್ಕಿಂಗಿಗೆ ಯಾವ ಕುಕ್ಕಿಂಗ್ ಮಾಡಿದ್ದೀರಾ, ಯಾವ ರೀತಿ ಮಾಡಿದ್ದೀರಾ ಅಂತ ತುಂಬ ಇದ್ದರೆ ಸ್ವಲ್ಪ ಬರೀರಿ, ಈ ಥರ ಕುಕ್ಕಿಂಗ್ ಮಾಡಿದ್ದೀನಿ ಅಂತ ಹೇಳಿ. ನೆಕ್ಸ್ಟು ಅದ್ರದ್ದು ಏನೇನು ಐಟಮ್ಸ್ ತೊಗೊಂಡಿದ್ದೀರಿ ಅಂತ ಹೇಳಿ ನೆಕ್ಸ್ಟು ಅದನ್ನು ಸ್ವಲ್ಪ ಬರೀರಿ. ಕನ್ನಡದಲ್ಲೂ ಬರೀರಿ, ಇಂಗ್ಲೀಷಲ್ಲೂ ಬರೀರಿ. ಇಂಗ್ಲೀಷಲ್ಲೂ ಬರೆಯೋಕ್ಕಾಗಿಲ್ಲ, ನನಗೆ ಬರಲ್ಲ ಅಂತ ಹೇಳಿದರು ಸ್ವಲ್ಪ ಕೆಲವೊಂದು ಆ್ಯಪ್ಸ್ ಎಲ್ಲ ಇದ್ದಾವೆ, ಯೂಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಯಾರ್ದಾದ್ರು ಹೆಲ್ಪ್ ತೊಗೊಳ್ಳಿ. ಎಲ್ಲರೂ ಪ್ರತಿ ಟೈಮು ಹೆಲ್ಪ್ ತೊಗೊಳಕ್ಕಾಗಲ್ಲ. ನಿಮಗೆ ಸಾಧ್ಯವಾದ ಭಾಷೆಯಲ್ಲಿ ನೀವು ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಅದಾದ ನೆಕ್ಸ್ಟ್ ಏನು ಮಾಡಬೇಕು, ನಾನು ಯಾವ ಸೆಟ್ಟಿಂಗು ಏನೂ ಗೊತ್ತಿಲ್ಲ ಕಣ್ರಿ, ನನಗೆ ಟೆಕ್ ಥರ ಏನೂ ಗೊತ್ತಿಲ್ಲ, ಬಟ್ ನಾನು ಯೂಸ್ ಮಾಡಿದಂತಹ ಟಿಪ್ಸ್ ಯೂಸ್ ಮಾಡ್ತಿ ಹೇಳ್ತಿದ್ದೀನಿ ಅಷ್ಟೇ.
ಇನ್ನು ನೆಕ್ಸ್ಟು ಇನ್ನು ಬಂದುಬಿಟ್ಟೆ ನಾವೆಲ್ಲ ಆದಮೇಲೆ ಕೆಟಗರಿ ಇರುತ್ತೆ, ಅಲ್ಲಿ ಕೆಟಗರಿಗೆ ಹೋಗ್ಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ ಕೆಟಗರಿ ನೀವು ಯಾವ ಕೆಟಗರಿ ವೀಡಿಯೋ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಆ ಕೆಟಗರಿ ಸೆಲೆಕ್ಟ್ ಮಾಡಿಕೊಂಡು ಆ ಕೆಟಗರಿನೂ ಕೂಡ ಅದರಲ್ಲಿ ಮೆನ್ಷನ್ ಮಾಡಿದರೆ ನೀವು ಯಾವ ವೀಡಿಯೋ ಮಾಡಿದ್ದೀರಾ ಅದು ಆ ಥರ ವೀಡಿಯೋಗಳು ಇರುತ್ತಲ್ಲ ಯೂಟ್ಯೂಬಲ್ಲಿ, ಅದಕ್ಕೆ ರೆಕಮೆಂಡ್ ಆಗುತ್ತೆ, ಅದು ಬೇಗ ಶೋ ಆಗುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ಕೆಟಗರಿನೂ ಟೈಪ್ ಮಾಡಿ. ಆಮೇಲೆ ಶಾರ್ಟ್ಸ್ ವಿಡಿಯೋ ಹಾಕ್ತಿರಲ್ವ, ಅದು ಆ ಇದನ್ನು ತಗೊಂಡು ಕಣ್ ಈ ಇರುತ್ತಲ್ಲ ಅದನ್ನು ಅಲ್ಲಿಗೆ ಇದನ್ನು ಮಾಡ್ಬೋದು, ಟ್ಯಾಗ್ ಮಾಡ್ಬೋದು. ಅದನ್ನು ಕೂಡ ಅಲ್ಲಿಗೆ ಟ್ಯಾಗ್ ಮಾಡಿ ಅಲ್ಲಿಂದನೂ ಕೂಡ ನಿಮ್ಮ ವ್ಯೂಸು ಚೆನ್ನಾಗಿ ಬರ್ಬೋದು. ಇನ್ನೊಂದೇನಪ್ಪ ಅಂತ ಹೇಳಿದರೆ, ಕೆಲವೊಂದು ಕುಕ್ಕಿಂಗ್ ಮಾಡಬೇಕಾದ್ರೆ ನನಗೂ ಒಬ್ಬರು ಹೇಳ್ಕೊಟ್ರು ಇದನ್ನು. ನಾವು ಕುಕ್ಕಿಂಗ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಸಡನ್ನಾಗಿ ಹೋಗ್ಬಿಟ್ಟು ಕು ಏನು ಕುಕ್ ಮಾಡ್ತಾಯಿದ್ದೀವಿ, ಏನು ಐಟಮ್ಸು, ಏನು ಒಲೆ ಅದನ್ನು ಡೈರೆಕ್ಟಾಗಿ ತೋರಿಸ್ತೀವಿ. ಸಾಧ್ಯವಾದರೆ ಹೆಣ್ಮಕ್ಳು ಸ್ವಲ್ಪ ಚೆನ್ನಾಗಿ ರೆಡಿಯಾಗಿ, ಸೊ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡಿ, ಏನೋ ಅನ್ಸ್ ಹೇಳಬೇಕು ಅಂತ ಹೇಳಿ ಅನಿಸ್ತು ಅದಕ್ಕೆ ಹೇಳ್ತಿದ್ದೀನಿ. ಚೆನ್ನಾಗಿ ರೆಡಿ ಆಗಿಬಿಟ್ಟು ನಾವು ಸ್ವಲ್ಪ ಆ ಅಡುಗೆ ಬಗ್ಗೆ ಇಂಟ್ರಡಕ್ಷನ್ ಕೊಡಬೇಕು. ನಾನು ಮೊದಲೆಲ್ಲ ಕುಕ್ಕಿಂಗಿನ ಮಾಡದೆ ಸ್ವಲ್ಪ ದಿನ ಯಾಕೋ ಅದು ತುಂಬಾ ಹೆವಿ ಅನಿಸ್ತಾಯಿತ್ತು. ಸೊ ಹಾಗಾಗಿ ಬಿಟ್ಟು ಮೋಟಿವೇಶನು ಕೆಲವೊಂದು ಈ ಥರ ಏನೋ ವೀಡಿಯೋ ಮಾಡ್ತಾಯಿದ್ದೀನಿ. ಕುಕ್ಕಿಂಗ್ ಮಾಡೋಕ್ಕಿಂತ ಮೊದಲು ಸ್ವಲ್ಪ ಕುಕ್ಕಿಂಗಿನ ಬದಲೇ ನಿಮ್ಮ ಫೇಸ್ ತೋರಿಸ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ, ಈಗ ಮಾಡ್ತಾಯಿದ್ದೀನಿ ಅಂತ ಸ್ವಲ್ಪ ನಿಮ್ಮ ಫೇಸ್ ತೋರಿಸ್ಬಿಟ್ಟು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ನೀವು ಕುಕ್ಕಿಂಗಿಂದ ನೆಕ್ಸ್ಟ್ ಕಂಟಿನ್ಯೂ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಓಕೆ, ಇಷ್ಟೆಲ್ಲ ನಾನು ಹೇಳಿದೆ. ಈ ರೀತಿ ಎಲ್ಲ ಟಿಪ್ಸ್ ಯೂಸ್ ಮಾಡಿ ನೋಡಿ, ಖಂಡಿತ ಕೂಡ ನಿಮ್ಮ ನಿಮ್ಮ ವಿಡಿಯೋ ಕೂಡ ಚೆನ್ನಾಗಾಗುತ್ತೆ, ನಿಮ್ಮ ಚಾನಲ್ ಕೂಡ ಗ್ರೋತ್ ಆಗುತ್ತೆ. ಅನಾವಶ್ಯಕವಾಗಿ ಡಿಪ್ರೆಷನ್ಗೆ ಅಂದರೆ ಏನಪ್ಪ ಇಲ್ಲಿಗೆ ಹೋಗ್ತಾಳೆ ಅಂತ ಅನ್ಕೊಬಿಡಿ, ಸಾರಿ. ಕೆಲವೊಂದು ಸತಿ ಬೇಜಾರಾಗುತ್ತೆ, ಎಷ್ಟೇ ಚೆನ್ನಾಗಿ ವೀಡಿಯೋ ಮಾಡಿದ್ರು, ಎಷ್ಟೇ ಚೆನ್ನಾಗಿ ತಮ್ಮೇಲೆ ಹಾಕಿದ್ರು, ಎಲ್ಲನೂ ಮಾಡಿದ್ರು ಬರಲ್ಲ. ಆ ಟೈಮಲ್ಲಿ ನೀವು ತಾಳ್ಮೆ ಕಳ್ಕೊಳಕ್ಕೆ ಹೋಗಬೇಡಿ. ಮೇಯ್ನಾಗಿ ನಾವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀವಿ ಅಂದರೆ ನಮಗೆ ಬೇಕಾಗಿರೋದು ಮುಖ್ಯವಾಗಿ ತಾಳ್ಮೆ. ತಾಳ್ಮೆ ಹೊಂದಿದ್ರೆ ಮನುಷ್ಯ ಏನಾದರೂ ಗೆಲ್ಲಬಹುದು, ಏನಾದರೂ ಮಾಡಬಹುದು. ಸೊ ನೀವು ತಾಳ್ಮೆಯಿಂದ ಕಾಯಿರಿ. ಯೂಟ್ಯೂಬು ಏನು ನಮ್ಮ ರಿಲೇಷನ್ ಅಲ್ಲ, ನಿಮ್ಮ ರಿಲೇಷನ್ ಅಲ್ಲ ಅಲ್ವಾ? ನಾವು ಒಂದು ವೀಡಿಯೋ ಹಾಕಿದ ತಕ್ಷಣ ಏನು ನಮ್ಮ ರಿಲೇಷನ್ನು ವೀಡಿಯೋ ಹಾಕಿದ್ದಾರೆ ವೈರಲ್ ಮಾಡಿಬಿಡೋಣ, ವ್ಯೂಸ್ ಕೊಟ್ಬಿಡೋಣ ಅನ್ನೋಕ್ಕೆ ಯೂಟ್ಯೂಬ್ನಿಗೆ ನಮ್ಗೆ ಯಾರು ಅಂತ ಗೊತ್ತಿಲ್ಲ, ನಮಗೆ ಅವ್ರು ಯಾರು ಅಂತ ಗೊತ್ತಿಲ್ಲ. ಸೊ ನಾವು ಯೂಟ್ಯೂಬಿಗೆ ಪಾರ್ಟ್ನರ್ ಆಗಬೇಕು ಅಂದರೆ ತಾಳ್ಮೆ ಬೇಕು ಮೇಯ್ನಾಗಿ. ನಮಗೂ ಒಂದು ಟೈಮ್ ಬರುತ್ತೆ ಅಂತ ಕಾಯಬೇಕು. ನಾವು ಯೂಟ್ಯೂಬ್ ಕಣ್ ಕಣ್ಣಿಗೆ ಕಾಣಿಸ್ಕೋಬೇಕು. ಆ ರೀತಿ ಒಳ್ಳೊಳ್ಳೆ ವೀಡಿಯೋ ಹಾಕಿ. ಹಾಗೆ ಲೈವ್ ಲೈವ್ ಕೂಡ ಒಂದು ವಾಚ್ ಅವರಿಗೆ ಮೇಯ್ನಾಗಿ ಹೇಳ್ ಹೇಳಿದೆ ನಾನು, ಅದು ಕೂಡ ವಾಚ್ ಅವರಿಗೆ ಯೂಸ್ ಆಗುತ್ತೆ. ಹಾಗಂತ ನೀವು ವೀಡಿಯೋ ಮಾಡೋದು ಬಿಟ್ಟು ಬರೇ ಲೈವೇ ಮಾಡ್ಕೊತ ಕೂತ್ಕೋಬೇಡಿ. ಆದಷ್ಟು ದಿನಕ್ಕೆ ಒಂದು ವೀಡಿಯೋ ಹಾಕಿ, ಇಲ್ಲ ಟೂ ಡೇಸ್ಗೆ ಒಂದು ವೀಡಿಯೋನಾದರೂ ಹಾಕಿ. ಹಾಗಾದರೆ ಮಾತ್ರ you YouTube ನಿಮ್ಮನ್ನು ನಿಮ್ಮ ಚಾನಲ್ನ ರೆಕಮೆಂಡ್ ಮಾಡುತ್ತೆ. ಬರೀ ಲೈವ್ ಲೈವ್ ಅಂತ ಕೂತ್ಕೊಳಕ್ಕೆ ಹೋಗಬೇಡಿ, ಇಲ್ಲ ವಿಡಿಯೋ ಕೂಡ ಕಾನ್ಸಂಟ್ರೇಷನ್ ಮಾಡಿ ಒಳ್ಳೊಳ್ಳೆ ಕಂಟೆಂಟ್ ಕೊಡಿ, ತಾಳ್ಮೆ ತಗೊಳ್ಳಿ. ಹಾಕಿದ ತಕ್ಷಣ ವ್ಯೂಸ್ ಬರಬೇಕು ಅಂತ ಮಾಡಬೇಡಿ. ನೀವು ಕೂಡ ಒಂದಲ್ಲ ಒಂದಿನ ಸಕ್ಸಸ್ ಕಾಣ್ತೀರಾ. ಆಮೇಲೆ ಯೂಟ್ಯೂಬಲ್ಲಿ ತುಂಬಾ ಏನಪ್ಪ ಅಂತ ಹೇಳಿದರೆ ಅದಾಗಲ್ಲ, ಇದು ಈಗಲ್ಲ, ಸುಮ್ಮನೆ ಬ್ಯಾಡ್ ಇಂಪ್ರೆಷನ್ ಅಂದರೆ ಅನಾವಶ್ಯಕವಾಗಿ ಅದು ಏನೂ ಇರಲ್ಲ, ಅದು ತಪ್ಪು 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 ಮಾಹಿತಿ ಕೊಡ್ತಾ ಇದ್ದಾರೆ. ಅದನ್ನು ಸಹ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ, ಯಾವ ರೀತಿ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಹೊಸ ಯೂಟ್ಯೂಬರ್ಸ್ಗೆ. ಕೆಲವೊಬ್ಬರು ಅವರು ಹೊಸಬ್ರಾಗಿರ್ಬೋದು, ಸೊ ಅವ್ರು ಬೇಕು ಅಂತ ಕೊಟ್ಟಿರಲ್ಲ, ಆದರೆ ಕೆಲವೊಬ್ರು ಯಾರೋ ಹೇಳಿದ್ರು ಅಂತ ಅದು ಇನ್ನೊಬ್ರಿಗೆ ಯಾರಿಗೋ ಹೇಳೋದು. ಸೊ ಅದು ಬೇರೆಯವ್ರಿಗೆ ವೀಡಿಯೋ ಮಾಡೋರಿಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ಅದು ಯಾವುದು ಅಂತ ಪಾಯಿಂಟ್ ಔಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆಮೇಲೆ ಬೇರೆ ಚಾನಲ್ ಮೇಯ್ನಾಗಿ ಹೇಳಿದ್ದೀನಿ, ಬೇರೆಯವ್ರ ಬಗ್ಗೆ, ಬೇರೆ ಚಾನಲ್ ಬಗ್ಗೆ, ಬೇರೆ ವಾಚ್ ಅವರ್ ಬಗ್ಗೆ, ಬೇರೆಯವ್ರ ಬಗ್ಗೆ ಥಿಂಕ್ ಮಾಡೋದು ಬಿಟ್ಟು ನಿಮ್ಮ ಚಾನಲ್ ಬಗ್ಗೆ, ನಿಮ್ಮ ವೀಡಿಯೋ ಬಗ್ಗೆ, ನಿಮ್ಮ ಶಾರ್ಟ್ಸ್ ಬಗ್ಗೆ, ನಿಮ್ಮ ಲೈವ್ ಬಗ್ಗೆ ನೀವು ಕಾನ್ಸಂಟ್ರೇಷನ್ ಮಾಡಿ. ಖಂಡಿತ ಒಂದಲ್ಲ ಒಂದು ದಿನ ನೀವು ಸಕ್ಸಸ್ ಆಗೇ ಆಗ್ತೀರಾ. ಹಾಗೆ ಕೂಡ ನಾನು ಮಾಡಿದೆ. ಕೆಲವೊಂದು ಟೈಮಲ್ಲಿ ಸ್ಟಾರ್ಟಿಂಗ್ ಎಲ್ಲರ ಲೈವಿಗೂ ಹೋಗ್ತಾಯಿದ್ದೆ, ಸಪೋರ್ಟ್ ಮಾಡ್ತಾಯಿದ್ದೆ, ಹಾಗೆ ಹೀಗೆ ನಾನು ನಿಮ್ಮ ಮಾಡಿರೋಂಥ ಮಿಸ್ಟೇಕ್ ಮಾಡಿರಲ್ಲ ನಾನಿವತ್ತು. ಕೊನೆಯದಾಗಿ ನಾನು ಒಂದು ತಿಂಗಳಲ್ಲಿ ಕಲ್ ಕಲ್ತಿರೋ ಬುದ್ಧಿ ಏನಪ್ಪ ಅಂತ ಹೇಳಿದರೆ, ಸೊ ನನಗೆ ಯಾಕೆ ದೇವ್ರ ಬುದ್ಧಿ ಕೊಟ್ಟನೋ, ಕೆಲವೊಬ್ಬರು ನನಗೆ ಒಳ್ಳೇದು ಹೇಳಿದ್ರೋ ಗೊತ್ತಿಲ್ಲ, ಮೇಯ್ನಾಗಿ ನಾನು ಒಳ್ಳೆ ದಾರಿ ತೊಗೊಂಬಂದಿರೋನು ಹೇಳಿದ್ದೀನಿ. ಸೊ ಅವ್ರು ಹೇಳಿದ್ರೋ ಗೊತ್ತಿಲ್ಲ, ನನ್ನ ತಪ್ಪನ್ನು ಸರಿ ಮಾಡಿಕೊಂಡು ಯಾ ಕೆಲವೊಬ್ಬರು ಲೈವಿಗೆ ಹೋಗೋದು ಬಿಟ್ಟೆ, ನನಗೆ ಸಪೋರ್ಟ್ ಮಾಡ್ತಿದ್ರಲ್ವ, ಲೈವಿಗೆ ಹೋಗೋದು ಬಿಟ್ಟೆ ನಾನು. ಅವ್ರನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿದೆ. ಆ ಟೈಮಲ್ಲಿ ನಾನು ವೀಡಿಯೋ ಮಾಡ್ಕೊತಾ ಇದ್ದೆ. ಆದಷ್ಟು ಡೈಲಿ ವೀಡಿಯೋ ಹಾಕಿ ನಾನು ಹೇಳಿದಿಷ್ಟು ಪಾಯಿಂಟ್ ಕಡೆ ಕಾನ್ಸಂಟ್ರೇಷನ್ ಮಾಡಿ, ಖಂಡಿತ ನಿಮ್ಮ ಚಾನಲ್ ಕೂಡ ಗ್ರೋ ಆಗುತ್ತೆ. ತಾಳ್ಮೆಯಿಂದ ಇರಿ, ಬೇರೆಯವ್ರ ಬಗ್ಗೆ ಚಿಂತೆ ಮಾಡೋದು ಬಿಟ್ಬಿಡಿ. ಆಮೇಲೆ ನೀವು ಲೈವ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಆ ಲೈವಲ್ಲಿ ಆ ವಿಡಿಯೋ ಬಗ್ಗೆ ಆಗಿರ್ಬೋದು, ಶಾರ್ಟ್ಸ್ ಬಗ್ಗೆ ಆಗಿರ್ಬೋದು, ಯೂಟ್ಯೂಬ್ ಬಗ್ಗೆ ಅಷ್ಟೇ ಡಿಸ್ಕಸ್ ಮಾಡಿ. ಪರ್ಸ್ನಲ್ಲಾಗೆ ತುಂಬಾ ಡಿಸ್ಕಸ್ ಮಾಡೋದಾಗಿರ್ಬೋದು. ಈಗ ಬೇರೆ ಲೈವಲ್ಲಿ ಯಾರೋ ಬ್ಯಾಡ್ ಕಮೆಂಟ್ ಮಾಡಿದರು ಅಂತ ಅದನ್ನು ನಿಮ್ಮ ಲೈವಲ್ಲಿ ಮಾತಾಡೋದು. ನಾನು ಟೋಟಲಿ ಹೇಳ್ತಿರೋದು ಏನಪ್ಪ ಅಂದರೆ, ಅನವಶ್ಯಕವಾಗಿರೋದನ್ನು ಬಿಟ್ಬಿಡಿ. ಲೈವಲ್ಲಾಗಿರ್ಬೋದು, ವಿಡಿಯೋದಲ್ಲಾಗಿರ್ಬೋದು, ಯಾವುದ್ರಲ್ಲೇ ಆಗಿರ್ಬೋದು, ನಿಮಗೆ ಏನು ಅವಶ್ಯಕತೆ, ನಿಮಗೆ ಏನು ಇಂಪಾರ್ಟೆಂಟ್ ಇದೆ, ನೀವು ಯಾವುದ್ರ ಬಗ್ಗೆ ಮಾಡ್ತಾಯಿದ್ದೀರೋ ಅದ್ರ ಕಡೆ ಕಾನ್ಸಂಟ್ರೇಷನ್ ಮಾಡಿ. ಕಂಟೆಂಟ್ ಎಲ್ಲಪ್ಪ ಹುಡುಕ್ಬೇಕು, ದಿನಕ್ಕೊಂದೊಂದು ಕಂಟೆಂಟ್ ಸಿಗಲ್ಲ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ನೀವು ದೊಡ್ಡ ದೊಡ್ಡ ಯೂಟ್ಯೂಬರ್ ಆಗಿರ್ಬೋದು, ಕೆಲವೊಬ್ಬರು ಬೇರೆ ದೊಡ್ಡವ್ರದ್ದು ಅಂತಲ್ಲ, ವೀಟು ಯೂಟ್ಯೂಬಲ್ಲೇ ಸರ್ಚ್ ಮಾಡಿ ಕೆಲವೊಬ್ಬರು ವೀಡಿಯೋ ಮಾಡಿರ್ತಾರಲ್ವ, ಅವ್ರದ್ದು ಚಾನಲ್ ಸರ್ಚ್ ಮಾಡಿ, ಆವಾಗ ಅವ್ರು ಯಾವ ರೀತಿ ವೀಡಿಯೋ ಮಾಡಿದ್ದಾರೆ, ಕಾಪಿ ಅಂತ ಹೇಳ್ತಾ ಇಲ್ಲ ನಾನು ಇದನ್ನು, ಅವ್ರು ಯಾವ ರೀತಿ ವೀಡಿಯೋ ಮಾಡಿದ್ದಾರೆ ನೋಡಿ, ಅದರಲ್ಲಿ ನಿಮಗೆ ಯಾವ್ದು ಇಷ್ಟನ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದನ್ನು ತಗೊಂಬಂದು ಇಲ್ಲಿ ಕಾಪಿ ಮಾಡಬೇಡಿ. ಅದಕ್ಕೆ ನಿಮ್ಮದೇ ಆದಂಥ ಶೈಲಿ, ನಿಮ್ಮದೇ ಏನಾದರೂ ಅಡಿಷನಲ್ ಸೇರಿಸೋದಾಗಿರ್ಬೋದು, ನಿಮ್ಮದೇ ಆದ ಅಟ್ರಾಕ್ಟಿವ್ ಆಗಿ ಅದನ್ನು ಇನ್ನೂ ಸ್ವಲ್ಪ ಚೇಂಜ್ ಮಾಡಬೇಕು ಅನಿಸ್ತು, ಈ ಥರ ಕ್ರಿಯೇಟಿವ್ ಆಗಿ ಮೈಂಡಲ್ಲಿ ನೀವು ಥಿಂಕ್ ಮಾಡಿ ಕ್ರಿಯೇಟಿವ್ ಆಗಿ ವಿಡಿಯೋ ಮಾಡಿ, ಖಂಡಿತ ಒಂದಲ್ಲ ಒಂದು ದಿನ ಸಕ್ಸಸ್ ಆಗೇ ಆಗುತ್ತೆ. ನಾನು ಕೂಡ ಇಷ್ಟೆಲ್ಲನೂ ಯಾರ ವಿಡಿಯೋದಲ್ಲೂ ಕದ್ದಿಲ್ಲ. ಸೊ ನಾನು ಇಷ್ಟೆಲ್ಲ ಹೇಳಿದ್ದು ನನ್ನ ಎಕ್ಸ್ಪೀರಿಯನ್ಸು, ನಾನು ಹಾಕಿದಂತಹ ಹಾಕಿದಂತಹ ವಿಡಿಯೋಕ್ಕೆ ನಾನು ಮಾಡಿದಂತಹ ಕೆಲಸ ಹೇಳ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ಏನಾದರೂ ಮಿಸ್ಟೇಕ್ ಅನ್ನಿಸ್ತು, ಇಲ್ಲ ಇವಳು ಯಾವುದೋ ವಿಡಿಯೋ ಮಾಡ್ತಿದ್ದಾಳೆ ಅಂತ ಅನ್ಕೋಬೇಡಿ. ನನಗೆ ಅನಿಸಿದ್ದನ್ನು ನಾನು ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಇನ್ನೂ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೊಸ ಹೊಸ ವಿಚಾರಗಳೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಸೊ ಈ ವಿಡಿಯೋಗೆ ಏನನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you so much. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಾವು ಆವಾಗಲೇ ಹೇಳಿದೆ ಅಲ್ವಾ, ಕೆಲವೊಂದು ತುಂಬಾ ಗೊತ್ತಿಲ್ಲದಂಥವನ್ನ ಅದು ಮಾಡಬಾರ್ದು, ಇದು ಮಾಡಬಾರ್ದು, ಆ ಥರ ವಿಡಿಯೋ ಹಾಕ್ಬಾರ್ದು, ಈ ಥರ ವಿಡಿಯೋ ಹಾಕ್ಬಾರ್ದು ಅಂತ ಹೇಳಿದ್ದಾರೆ ಅಂತ ಒಂದು ಪಾಯಿಂಟ್ ಮಾಡ್ಕೊಂಡಿದ್ದೀನಿ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ thank you so much. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.